ಮುದಗಲ್ ಪಟ್ಟಣದ ವಿಜಯ ಮಹಾಂತೇಶ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 2025ರಿಂದ 26ನೇ ಸಾಲಿನ ವಲಯ ಮಟ್ಟದ ಕ್ರೀಡಾಕೂಟವನ್ನು ಪುರಸಭೆ ಅಧ್ಯಕ್ಷೆ ಮಹಾದೇವಮ್ಮ ಗುತ್ತೇದಾರ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕ್ರೀಡಾ ಧ್ವಜಾರೋಹಣವನ್ನು ಶಾಲೆಯ ಅಧ್ಯಕ್ಷರು ನಿಂಗನಗೌಡ ಮಟ್ಟೂರು ನೆರವೇರಿಸಿದರು. ನಂತರ ಬಿಜೆಪಿ ಜಿಲ್ಲಾಧ್ಯಕ್ಷ ವೀರನಗೌಡ ಪಾಟೀಲ್ ಕ್ರೀಡಾಜ್ಯೋತಿ ಸ್ವೀಕರಿಸಿ ಮಾತನಾಡುತ್ತಾ, ಕ್ರೀಡೆಗಳು ಮಗುವಿನ ದೈಹಿಕ, ಮಾನಸಿಕ ವ್ಯಕ್ತಿತ್ವವನ್ನು ರೂಪಿಸುತ್ತಿರುವುದರಿಂದ ಪ್ರತಿಯೊಬ್ಬ ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಿ ಕ್ರೀಡಾಕೂಟಗಳ ಯಶಸ್ವಿಗೆ ಮುಂದಾಗಬೇಕು. ಕ್ರೀಡಾಪಟುಗಳು ಸೋಲು ಗೆಲುವು ಎರಡನ್ನೂ ಸಮಾನವಾಗಿ ಸ್ವೀಕರಿಸಬೇಕೆಂದರು. ಈ ಕ್ರೀಡಾಕೂಟದಲ್ಲಿ 15ಕ್ಕೂ ಹೆಚ್ಚು ಶಾಲೆಗಳು ಭಾಗವಹಿಸಿದ್ದವು. ಈ ಸಂದರ್ಭದಲ್ಲಿ ಮುಖ್ಯಾಧಿಕಾರಿ ಪ್ರವೀಣ ಬೋಗಾರ, ಫಾದರ್ ವಿಜಯಕುಮಾರ, ಪುರಸಭೆ ಮಾಜಿ ಅಧ್ಯಕ್ಷ ಅಶೋಕಗೌಡ ಪಾಟೀಲ್, ತಾಲೂಕಾ ದೈಹಿಕ ಶಿಕ್ಷಣಾಧಿಕಾರಿ ಚನ್ನಬಸವರಾಜ ಮೇಟಿ, ಕಸಾಪ ಅಧ್ಯಕ್ಷ ಮಲ್ಲಿಕಾರ್ಜುನ ಗೌಡ, ಜಿತೇಂದ್ರ, ತಾಲೂಕಾ ದೈಹಿಕ ಶಿಕ್ಷಕರು ಶಶಿಕಲಾ ಬೋವಿ, ಶಿವಕುಮಾರ ಪಾಟೀಲ್, ಸಿರ್ಪಿ ರಾಮಚಂದ್ರ ಡೆವಳೆ, ಹಸನ ಕವ, ನಿವೃತ್ತ ದೈಹಿಕ ಶಿಕ್ಷಕರು ಎಸ್ಎಸ್ಎನ್ ಅಕ್ಕಿ, ದೈಹಿಕ ಶಿಕ್ಷಕರು ರಮೇಶ್ ದೀಕ್ಷಿತ್, ಶಿಕ್ಷಕರು ಮಲ್ಲಿಕಾರ್ಜುನ್, ಸಂಗಮೇಶ್ ಸರಗಣಚಾರಿ, ಮುಖ್ಯ ಗುರುಗಳು ಮಾಧವ್ ಭಟ್, ಶಿಕ್ಷಕರಾದ ಮಹಾಂತೇಶ್, ಆನಂದ, ಶಿಕ್ಷಕಿ ಮೈಮುನಾ ಖುರೇಶಿ, ರಫೀಕ್ ಸೇರಿದಂತೆ ಇದ್ದರು.
ಮೂರು ಒಲಿಂಪಿಕ್ಗಳಲ್ಲಿ ಸತತ ಮೂರು ಚಿನ್ನದ ಪದಕಗಳನ್ನು ಪಡೆದಂತ ಒಬ್ಬ ಧ್ಯಾನ್ ಚಂದ್ ಆಟಗಾರ, ಕ್ರೀಡಾಪಟು ಅವರನ್ನ ಈ ಕಾರ್ಯಕ್ರಮದಲ್ಲಿ ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯವೆಂದು ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಗಣ್ಯರಿಗೂ.
ಇದೀಗ ತಮ್ಮೆಲ್ಲರ ಮುಂದೆ ಕ್ರೀಡಾ ಜ್ಯೋತಿ ಬರ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳು ಕೂಡ ಈ ಕ್ರೀಡಾ ಜ್ಯೋತಿಯನ್ನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ
ಪ್ರತಿಭೆಯನ್ನ ಅನಾವರಣ ಮಾಡೋದ್ರಲ್ಲಿ ನಾನು ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಎಲ್ಲ ಗಣ್ಯರು, ವೇದಿಕೆ ಮೇಲಿರುವಂತಹ ಎಲ್ಲ ಮಾನ್ಯರು ಈ ಕ್ರೀಡಾ ಜ್ಯೋತಿ ಸ್ವೀಕಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಈ ಒಂದು ಕ್ರೀಡಾ ಧ್ವಜ ವೇದಿಕೆಗೆ ಆಗಮಿಸಿದೆ. ಜೋರಾದ ಚಪ್ಪಾಳೆ, ಜೋರಾದ ಚಪ್ಪಾಳೆ ಮೂಲಕ ಕ್ರೀಡಾ ಜ್ಯೋತಿಯನ್ನ ಸ್ವೀಕಾರ ಮಾಡೋಣ. ಎಲ್ಲ ಪರೀಕ್ಷರು ಈ ಜ್ಯೋತಿಯ ಮುಂದಾಳುತ್ತಾರೆ.
14 ವರ್ಷ ವಯೋಮಿತಿಯೊಳಗಿನ ಶಾಲಾ ಮಕ್ಕಳ ಕ್ರೀಡಾಕೂಟದಲ್ಲಿ ಭಾಗವಹಿಸುತ್ತಿರುವ ಕ್ರೀಡಾಕೂಟದ ನಿಯಮಗಳಿಗೆ ಬದ್ಧರಾಗಿ ತೀರ್ಪುಗಾರರ ತೀರ್ಪಿಗೆ ತಲೆ ಬಾಗಿಸಿ ಗೌರವಿಸಿ ಪರಸ್ಪರ ಸಹೋದರರಂತೆ.
ಜಂಗಮ ಹಾಗೂ ಅರಿವು ಕಾಯಕವೇ ಕೈಲಾಸ ಆದ ಕಾರಣ ಅಮರೇಶ್ವರ ಲಿಂಗವಾಯಿತು ಎಂಬ ಮಾತಿನಂತೆ ಇತಿಹಾಸವೇ ಗೆಲುವು, ಗೆಲುವಿನ.
ಉಪವಾಸವೇ ಸೊನಾಗದಲ್ಲಿ ಆಟೋಟಗಳಲ್ಲಿ ಅಚ್ಚುಕಟ್ಟಾಗಿ ತಮ್ಮ ಕಾರ್ಯವನ್ನು ನಿರ್ವಹಿಸತಕ್ಕಂಥ ಶ್ರೀಯುತ ಎಸ್.ಎನ್. ಅಕ್ಕಿ ಸರ್ ಅವರಿಗೆ ಸನ್ಮಾನ ಮಾಡುವುದು. ಸೊ ಇವರ ಹುಟ್ಟೂರು ಏನಪ್ಪಾ ಅಂತಂದ್ರೆ ಗೊಡಗೇರಿ ಆಗಿರ್ತದೆ. ತಂದೆ ಒಂದು ಶ್ರೀಯುತ ನಾಗರಾಜ್ ಅಕ್ಕಿ, ತಾಯಿ ಶ್ರೀಮತಿ ಶಾರದಾ ಅವರು. ಏನಪ್ಪಾ ಅಂತಂದ್ರೆ ಇವರ ದಂಪತಿಗಳಿಗೆ ಮುಗಿಸಿ ಉನ್ನತ ಶಿಕ್ಷಣಕ್ಕಾಗಿ ಬೆಂಗಳೂರಿನಲ್ಲಿ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಒಂದು ತರಬೇತಿಯನ್ನ ಪಡೆದುಕೊಂಡು ಶಿಕ್ಷಣ ಇಲಾಖೆಯಲ್ಲಿ ಸೇರಿಕೊಂಡು ಸುಮಾರು 36 ವರ್ಷ 6 ತಿಂಗಳು 26 ದಿನಗಳ ಕಾಲ ಸುದೀರ್ಘವಾಗಿರ್ತಕ್ಕಂಥ ಯಾವುದೇ ಬೇರೆ ಶಾಲೆ ಅಕ್ಕಿ ಸರ್ ಅಂತ ಒಂದು ಆಟೋಟಗಳನ್ನು ನಡೆಸಿಕೊಳ್ಳುವುದರ ಮೂಲಕ ನಾನು.